Siddaramaiah ನವರು ಏನು ಶೋಷಿತ ಸಮಾಜದ ಧ್ವನಿ ಇವತ್ತು Siddaramaiah ನವರು. ಆ ಶೋಷಿತ ಸಮಾಜಕ್ಕೆ ಶಿಕ್ಷಣ ಬೇಕು, ಅಧಿಕಾರ ಬೇಕು, ಆಡಳಿತ ಬೇಕು, ಅವರು ಆರ್ಥಿಕ ಅಭಿವೃದ್ಧಿ ಆಗಬೇಕು. ಇದನ್ನ ಸಹಿಸಲಾರದವ್ರು ಮಾಡ್ತಾ ಇರ್ತ ಕೆಲಸ. ರಾಜ್ಯಪಾಲರು ಇವತ್ತು ರಾಜ್ಯಭವನವನ್ನ ಬಿಜೆಪಿ ಕಚೇರಿಯಾಗಿ ಮಾಡ್ಕೊಂಡಿದ್ರೆ ಇದು ಸಾಧ್ಯ ಇಲ್ಲ. ರಾಜಭವನ ಇವತ್ತು ಕರ್ನಾಟಕದ್ದು ರಾಜಭವನ, ಕನ್ನಡಿಗರದ್ದು ರಾಜಭವನ. ಆ ರಾಜಭವನ ಉಳಿಸ್ಕೊತೀವಿ. ನಮ್ಮ Siddaramaiah ನವರು ನಮ್ಮ ಹಿಂದುಳಿದ ವರ್ಗದ ಎಲ್ಲ ಬಡವರ, ರೈತರ, ಕಾರ್ಮಿಕರ, ಅಲ್ಪಸಂಖ್ಯಾತರ, ತುಳಿತಕ್ಕೆ ಒಳಗಾದ ಎಲ್ಲ ವರ್ಗದ ನಾಯಕ siddaramaiah. ಯಾವುದೇ ಜಾತಿಯ ನಾಯಕ ಅಲ್ಲ siddaramaiah ಅಂತಕ್ಕಂಥದ್ದನ್ನ ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲರ ಹೋರಾಟ siddaramaiah ನಾಯಕತ್ವದಲ್ಲಿ ಶೋಷಿತರು ಮೇಲ್ ಬರಬೇಕು. ಈ ಹೋರಾಟ ಯಾವುದೇ ವ್ಯಕ್ತಿಯ ಪರವಾಗಿ ಅಲ್ಲ, ಸಂವಿಧಾನ ಪ್ರಜಾಪ್ರಭುತ್ವಕ್ಕಾಗಿ ಹೋರಾಟ.
ಅಲ್ಲಿ ಸೌಂಡ್ ಇಲ್ಲಿ ಬರ್ಲಿ, ನೀರ್ ಕೊಡ್ರಿ ಅಣ್ಣ, ಸ್ವಲ್ಪ ನೀರಿದ್ರೆ ಕೊಡ್ರಿ.
ಸಂವಿಧಾನ ಪ್ರಜಾಪ್ರಭುತ್ವಕ್ಕೋಸ್ಕರ ಹೋರಾಟ. ಏನು ದೇಶದಲ್ಲಿ ಇವತ್ತು ಆರ್ಥಿಕವಾಗಿ ಏನು ಹಿಂದುಳಿದಿದ್ದಾರೆ, ಏನು ಸಾಮಾಜಿಕವಾಗಿ ಹಿಂದುಳಿದಾರೆ, ಅವರನ್ನ ಮೇಲೆತ್ತಬೇಕು ಅಂತ ಸಂಕಲ್ಪವನ್ನ ಅಂಬೇಡ್ಕರ್, ದೇವರಾಜ ಅರಸು, ಕುವೆಂಪು ಅವರು, ದಾಸರು, ಶರಣರ ಏನು ಅವರ ಆಕಾಂಕ್ಷೆ ಇತ್ತು, ಅವರ ಸಿದ್ಧಾಂತ ಇತ್ತು, ಅವರ ಕಲ್ಪನೆ ಇತ್ತು. ಆ ಕಲ್ಪನೆಯಲ್ಲಿ ಆಡಳಿತವನ್ನು ಕೊಡ್ತಾ ಇದ್ದಾರೆ Siddaramaiah ನವರು. ಆ ಆಡಳಿತವನ್ನು ಕಲ್ಪನೆ ಇಟ್ಕೊಂಡು ಕೊಡ್ತಾ ಇದ್ದಾರೆ. ಆದರೆ ಏನು ಒಂದು ವರ್ಗಕ್ಕೆ ಈ ಸಹಿಸಲಾರದ ಹೊಟ್ಟೆ ಕಿಚ್ಚಿನ ಕಾರಣದಿಂದಾಗಿ ಇದು ರಾಜಕೀಯ ರಾಜೀನಾಮೆ ಕೇಳ್ತಕ್ಕಂಥದ್ದು ರಾಜಕೀಯ ಮಾಡ್ತಾ ಇದ್ದಾರೆ ಹೊರತು ಈ ಧ್ವನಿಯನ್ನು ಅಡಗಿಸಿದ್ರೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಈ ಬಡ ಜನರ ಧ್ವನಿಯನ್ನೇ ಅಡಗಿಸ್ಬೋದು. ಇವರು ನಮ್ಮ ಮಾತುಗಳನ್ನು ಕೇಳ್ತಾರೆ, ಇವರಿದ್ರೆ ಅಧಿಕಾರದಲ್ಲಿದ್ದರೆ ಈ ವರ್ಗ ಸಾಮಾಜಿಕವಾಗಿ ಆರ್ಥಿಕವಾಗಿ ಬಲಿಷ್ಠರಾಗುತ್ತೆ, ನಮ್ಮ ಮಾತನ್ನು ಕೇಳಲ್ಲ ಅಂತಕ್ಕಂಥ ಮಾನಸಿಕತೆ ಅವರಲ್ಲಿದೆ. ಆ ಮಾನಸಿಕತೆಯನ್ನು ಬಿಡಬೇಕು. ಎಲ್ಲ ವರ್ಗದ, ಎಲ್ಲ ಸಮಾಜದ, ಎಲ್ಲರ ನಾಯಕತ್ವದಲ್ಲಿ Siddaramaiah ನವರು ಇವತ್ತು ಕರ್ನಾಟಕವನ್ನು ಮುನ್ನಡೆಸ್ತಾ ಇದ್ದಾರೆ, ಕರ್ನಾಟಕವನ್ನು ಮುನ್ನಡೆಸ್ತಾ ಇದ್ದಾರೆ. ಅವರ ರಾಜೀನಾಮೆ ಕೇಳಲಿಕ್ಕೆ ನೈತಿಕತೆ ಇದೆಯಾ? ನೈತಿಕತೆ ಇದೆಯಾ? ನೈತಿಕತೆ ಇರ್ಬೇಕ್ರಿ. ರಾಜೀನಾಮೆ ಕೇಳಬೇಕು ಏನು? ನಾವು ನಿಮ್ಮ ರಾಜೀನಾಮೆ ಕೇಳೋಕ್ಕಾಗುತ್ತಾ? ಏನಾದ್ರು ಅನುಭವ ಬೇಕು. ಯಾತಕ್ಕೋಸ್ಕರ ರಾಜೀನಾಮೆ? ಅವರ ಅರಶಿನ ಕುಂಕುಮ ಕೊಟ್ಟಂಥ ಭೂಮಿ ಇವತ್ತು ಸಮಾಜದಲ್ಲಿ, ಇವತ್ತು ನಮ್ಮ ಹಳ್ಳಿ ಕಡೆ ಗ್ರಾಮೀಣ ಪ್ರದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಅರಶಿನ ಕುಂಕುಮಕ್ಕೆ ಅಂತ ಕೊಟ್ಟೇ ಕೊಡ್ತೀವಿ ಭೂಮಿನ. ಆ ಭೂಮಿ ಅರಶಿನ ಕುಂಕುಮ ಕೊಟ್ಟಂಥ ಭೂಮಿನ ಎಲ್ಲೂ ಯಾವುದೂ ಹಗರಣಗಳು ಸಿಕ್ಕಿಲ್ಲ, ಯಾವುದೂ ತಡ್ಕಕ್ಕಾಗಿಲ್ಲ, ಜಾರಾಡಕ್ಕಾಗಿಲ್ಲ ಅಂತ ಇದನ್ನ ಇಟ್ಕೊಂಡ್ ಬಂದಿದ್ದೀರಲ್ಲ. ಜನ ಏನು ಕಣ್ ಕಾಣಲ್ಲ ಅಂದ್ಕೊಂಡಿರೋ ಜನಕ್ಕೆ ಕಣ್ ಕಾಣುತ್ತೆ, ಕಿವಿ ಕೇಳುತ್ತೆ. ಜನ ನೋಡ್ತಾ ಇದ್ದಾರೆ. ಅರಶಿನ ಕುಂಕುಮ ಕೊಟ್ಟಂಥ ಭೂಮಿನ, ಅವರೇ ಭೂಮಿ, ಬೇರೆದಲ್ಲ, ಅವ್ರದ್ದೇ ಭೂಮಿ, ಅವರ ಅವಧಿಲೇ ಆಗಿದೆ. ಅವ್ರ ಭೂಮಿ ತಗೊಳಕ್ಕೆ ಇವತ್ತು ತಗೊಂಡವ್ರೆ ಅಂದ್ರೆ ಇದಕ್ಕೂ ಆಗಲ್ಲ ಅಂದ್ರೆ, ನೀವು ಸಹಿಸಲ್ಲ ಅಂದ್ರೆ ಇನ್ ಎಷ್ಟು ನಿಮ್ಗೆ ಇದ್ರದು? ಇದನ್ನ ಜನ ಸಹಿಸಲ್ಲ. ತುಳಿತಕ್ಕೆ ಒಳಗಾದಂಥವ್ರು ಎಂದಿಗೂ ಸಹಿಸಲ್ಲ, ಎಂದಿಗೂ ಸಹಿಸಲ್ಲ.